ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತೇನು ಶಾಪ್ ತೋರಿಸ್ ಶಾಪಲ್ಲಿ ವಿಡಿಯೋ ಮಾಡೋದು ಬಿಟ್ಟು ಅಡುಗೆ ಮನೇಲಿ ವಿಡಿಯೋ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತಿರ್ಬೋದು. ಸೊ ಇವತ್ತು ಬೆಳಗ್ಗೆಯಿಂದನೇ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೆ. ಯಾಕಂದರೆ ಒಂಥರ ಎಲ್ಲ ಫುಲ್ಲು ಲೇಜಿ ಲೇಜಿ ಅನ್ನಿಸ್ತಾ ಇತ್ತು ಡೇ ಫುಲ್ಲು ನನಗೆ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ಕೊಳ್ತಾನೆ ನನ್ನ ಕೆಲಸಗಳನ್ನೆಲ್ಲನೂ ಸಹ ಮುಗಿಸ್ಕೊಂಡೆ. ಸೊ ಬೆಳಗ್ಗೆ ಟಿಫನ್ಗೆ ಬಂದುಬಿಟ್ಟು ಚಪಾತಿ ಮತ್ತು ಸೊಪ್ಪು ಸಾರು ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ವಿ, ಚಪಾತಿಗೂ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಅದಕ್ಕೋಸ್ಕರ ಚಪಾತಿ ಅಜ್ಜಿ ತಿನ್ನೋದು ಲೇಟಾಗಿ ಹನ್ನೊಂದು ಗಂಟೆ ಹಂಗೆ ತಿಂತಾರೆ ಅವ್ರು ಬೆಳಗ್ಗೆ. ಸೊ ತಿನ್ನೋಷ್ಟ್ರೊಳಗಡೆ ಚಪಾತಿ ಡ್ರೈ ಆಗಿ ಗಟ್ಟಿಯಾಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಬಿಸಿ ಇದ್ದಾಗಲೇ ಒಂದು ಬೌಲ್ಗೆ ಹಾಕ್ಬಿಟ್ಟು ಎತ್ತಿಟ್ಬಿಟ್ಟೆ. ಸೊ ಅವ್ರು ಹಾಟ್ ಬಾಕ್ಸಲ್ಲಿ ಹಾಕಿಟ್ರೆ ತಿನ್ನಲ್ಲ, ಎಲ್ಲ ನೀರು ನೀರಾಗಿಬಿಡುತ್ತೆ, ಅಂದರೆ ನೀರು ಹೊಡೆದ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಹಾಗೇ ಒಂದು ಬೌಲಲ್ಲಿ ಹಾಕ್ಬಿಟ್ಟು ಎತ್ತಿಟ್ಕೊಂಡೆ. ಸೊ ಸಾಮಾನೇನು ತೊಳೆದಿರಲಿಲ್ಲ, ಎಲ್ಲನೂ ಹಾಗೇ ಇತ್ತು. ಅಡುಗೆ ಮಾಡಿರೋ ಕುಕ್ಕರ್ ಆಗಿರ್ಬೋದು ಮತ್ತು ಎಲ್ಲನೂ ಹಾಗೇ ಇತ್ತು, ಬೌಲ್ಗಳು ಎಲ್ಲನೂ ಸಹ ಹಾಗೆ. ತಿಂದಿರೋ ನವೀನ್ ಅವರು ಅವರೆಲ್ಲ ತಿಂದೋಗಿರೋ ತಟ್ಟೆ ಮಾತ್ರನೇ ತೊಳ್ಕೊಂಡೆ ಅಷ್ಟೇ, ಫುಲ್ ಕೂಡ ಕ್ಲೀನ್ ಮಾಡ್ಕೊಳಕ್ಕಾಗಿಲ್ಲ ನನ್ನ ಕೈಲಿ. ಸೊ ಅದು ಆಯಿಲ್ ಬಾಟ್ಲದು ಎಲ್ಲನೂ ಸಹ ಸ್ವಲ್ಪ ಲೀಕೇಜ್ ಆಗ್ತಾಯಿತ್ತು. ಅದನ್ನು ಹಂಗೆ ಬಿಟ್ಬಿಟ್ರೆ ಮತ್ತೆ ಅದು ಅದ್ರ ಮೇಲೆ ಮಿಕ್ಕಿರೋದು ಇನ್ನೂ ಸ್ವಲ್ಪ ಡಸ್ಟ್ ಕುತ್ಕೊಂಡ್ಬಿಟ್ರೆ ಅದು ಹಂಗೆ ಗಟ್ಟಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಅದು ಮತ್ತೆ ಒರೆಸೋದು ಮತ್ತು ಸೋಪ್ ಹಾಕಿ ಎಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ನಾನು ಆವಾಗಲೇ ಒರೆಸ್ಕೊಂಡೆ. ಆಲ್ಮೋಸ್ಟ್ ತುಂಬಾ ಟೈಮ್ ಆಗಿಬಿಟ್ಟಿತ್ತು ಅಲ್ಲಿ ನಾನು ಶಾಪಿಗೆ ಬರೋ ಅಷ್ಟರೊಳಗಡೆ, ನಾನು ಟಿಫನ್ ಮುಗಿಸ್ಕೊಂಡು ಶಾಪಿಗೆ ಬರೋ ಅಷ್ಟರೊಳಗಡೆ ತುಂಬ ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಬಟ್ ಇವತ್ತು ಕೊಡೋದು ಕೂಡ ತುಂಬಾ ಇತ್ತು ಬ್ಲೌಸ್ಗಳು. ಅದನ್ನೆಲ್ಲ ಫಿನಿಷ್ ಮಾಡೋಕ್ಕೆ ನನಗೆ ಇವತ್ತು ಆಗುತ್ತೋ ಇಲ್ಲ ಅಂತ ನನಗೆ ಡೌಟ್ ಆಗಿಬಿಟ್ಟಿತ್ತು. ಬಟ್ ಇವತ್ತು ಕೊಡೋವಂಥದ್ದೆಲ್ಲನೂ ಸಹ ಫಿನಿಷ್ ಮಾಡಿ ಇಟ್ಕೊಂಡೆ. ತುಂಬಾ ಚೆನ್ನಾಗೇ ಇತ್ತು ಇವತ್ತು. ನನಗೆ ಅಷ್ಟು ಕೆಲಸ ಇದ್ರೂ ಸಹ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಯಾಕೆಂದರೆ ಕಸ್ಟಮರ್ ಎಲ್ರಿಗೂ ಸಹ ತುಂಬ ಚೆನ್ನಾಗಿದೆ ಬ್ಲೌಸ್, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ಬಟ್ ನಾವಿಲ್ಲಿ ಚಿಕ್ಕ ಶಾಪ್ ಆದ್ರೂ ಟ್ರಯಲ್ ಶಾಪ್ ಮಾಡ್ಕೆ ಟ್ರಯಲ್ ರೂಮ್ ಮಾಡ್ಕೊಂಡಿರೋದಕ್ಕೇ ಬೆಟರ್ ಅನ್ನಿಸ್ತು. ಒಂದು ಮಿರರ್ ಕೂಡ ಹಾಕಿಸ್ಬೇಕು ಅಲ್ಲಿಗೆ ಒಳಗಡೆ, ಒಂದು ಲೈಟ್ ಹಾಗೆ ಒಂದು ಮಿರರು. ಯಾಕೆಂದರೆ ಹಾಕ್ಕೊಂಡು ನೋಡಿದ ಮೇಲೆ ಅವ್ರಿಗೆ ನೋಡ್ಕೊಳ್ಳೋಕ್ಕೆ ಆದ್ರೂ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಕ್ಲೀನ್ ಮಾಡಿ ಇಟ್ಕೊಂಡೆ. ಇನ್ನು ಸ್ವಲ್ಪ ಸಾಮಾನು ಹಾಗೆ ಇತ್ತು.
ಸೊ ಫೈನಲಿ ನಾನು ಕೂಡ ಎಲ್ಲ ಕೆಲಸ ಮುಗಿಸಿ ರೆಡಿ ಆಗಿದ್ದೀನಿ. ಈಗ ಶಾಪಿಗೆ ಹೊರಡಬೇಕು. ಒಂಬತ್ತುವರೆ ಆಗೇ ಹೋಯಿತು. ಇವತ್ತು ನೈಟು ಲೇಟಾಗಿ ಮಲಗಿರೋದ್ರಿಂದ ಇವತ್ತು ಬೆಳಗ್ಗೆ ಎದ್ದೇಳೋದು ಸಹ ಲೇಟ್ ಆಗಿಬಿಡ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ. ಇವಾಗ ಬೇಗ ಬೇಗ ಟಿಫನ್ ಮುಗಿಸ್ಕೊಂಡು ಬೇಗ ಶಾಪಿಗೆ ಹೋಗಬೇಕು. ಸೊ ಟಿಫನ್ ಬಂದುಬಿಟ್ಟು ಚಪಾತಿ ಮತ್ತು ಸ್ವಲ್ಪ ಗಟ್ಟಿಗೆ ಸೊಪ್ಪಿನ ಸಾರು ಮಾಡಿತ್ತು. ಸೊ ಅದಕ್ಕೆ ನಾನು ಚಪಾತಿ ಉಜ್ಜಿದ್ದೀನಿ ಅಷ್ಟೇ. ಸೊ ಇವಾಗ ಅದನ್ನೇ ತಿನ್ಕೊಂಡು ಈಗ ಹೋಗಬೇಕು ಶಾಪಿಗೆ. ಸೊ ಬನ್ನಿ, ಬೇಗ ಟಿಫನ್ ಮುಗಿಸ್ಕೊಂಡು ಶಾಪಿಗೆ ಹೋಗೋಣ.
ಸೊ ಟಿಫನಿಗೆ ಬಂದುಬಿಟ್ಟು ಆಗಲೇ ಹೇಳಿದ್ನಲ್ಲ, ಚಪಾತಿ ಹಾಗೆ ಸೊಪ್ಪು ಸಾರು ಒಂದು ಸ್ವಲ್ಪ ಗಟ್ಟಿಗೆ ಮಾಡ್ಕೊಂಡಿದ್ದೆ, ಮತ್ತು ಸೌತೆಕಾಯಿನ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹಾಯ್, welcome back. ಇದು ಈಗ ತಾನೇ ಕಂಪ್ಲೀಟ್ ಆಯಿತು ಡಿಸೈನು. ಜಸ್ಟ್ ಇದು ಫೈವ್ ಹಂಡ್ರೆಡ್ ರುಪೀಸ್ಗೆ ನಾನು ಹಾಕಿರೋವಂಥದ್ದು. ಜಸ್ಟ್ ನೆಕ್ಲೈನ್ ಅಷ್ಟೇ ಬರುತ್ತೆ, ಏನು ಬುಟ್ಟಾಸ್ ಏನೂ ಬರಲ್ಲ, ಇದು ಪ್ಲೈನ್ ಬರುತ್ತೆ. ಹಾಗೆ ಇದೊಂದು ಡಿಸೈನ್ ಅವತ್ತೇ ತೋರಿಸಿದೆ ನಿಮಗೆ, ವರ್ಕ್ ಹಾಕಿರೋ ಸ್ಟಿಚ್ ಆಗಿದೆ. ಅವರು ಜಸ್ಟ್ ನಾನು ವರ್ಕ್ ಹಾಕಿ ಕೊಟ್ಟಿರೋದು ಅಷ್ಟೇ. ಸ್ಟೋನು ಇದು ಅಂದರೆ ಟ್ರಿಮ್ಮಿಂಗ್ ಏನೂ ಮಾಡಿರಲಿಲ್ಲ, ಅದನ್ನು ಮಾಡಬೇಕು ಈಗ.
ಇದು ಫುಲ್ಲು ನಾನು ಡಿಸೈನ್ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಈಗ ಇನ್ನೊಂದು ಸೇಮ್ ಡಿಸೈನ್ನ ಈಗ ಫಿಟ್ ಮಾಡಿದ್ದೀನಿ. ಕೆಲವೊಬ್ಬರು ಕೇಳ್ತಾರೆ ಇದು ಬಿಗ್ ಮಷಿನ್ದು ಕೂಡ ಡೆಮೋ ಸೆಕ್ಷನ್ ಹಾಕಿ ಅಂತ, ಬಟ್ ನಾನು ಇನ್ನೂ ಚಿಕ್ಕ ಮಷಿನ್ದೇ ಡೆಮೋ ಸೆಕ್ಷನ್ ಕಂಪ್ಲೀಟ್ ಮಾಡ್ಕೊಂಡಿಲ್ಲ. ಬಟ್ ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಚಿಕ್ಕ Machine ಡೆಮೋ ಸೆಕ್ಷನ್ ಆದರೆ ನಾಡಿದ್ದು ಅಪ್ಲೋಡ್ ಮಾಡೋಣ ಅಂತ ಇದ್ದೀನಿ. ಬಟ್ ಅಂದರೆ ಅದನ್ನು ಎಡಿಟ್ ಮಾಡಿ ಹಾಕಬೇಕಲ್ಲ, ಅದು ನೀಟಾಗೆಲ್ಲ ಎಕ್ಸ್ಪ್ಲೈನ್ ಮಾಡಿ ಎಡಿಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಸೊ ಅದಕ್ಕೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಅದೇನಾದರೂ ಕಂಪ್ಲೀಟ್ ಆಯಿತು ಅಂದರೆ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಚಿಕ್ಕ ಮಷಿನ್ದು ಕೂಡ ತುಂಬ ಜನ ಡೆಮೋ ಸೆಕ್ಷನ್ಗೆ ವೆಯ್ಟ್ ಮಾಡ್ತಾ ಇದ್ದೀರಾ. ಒಂದು ಪಾರ್ಟ್ ಒನ್ ಮಾತ್ರ ಹಾಕಿದ್ದೀನಿ. ಇದೇನೋ ಕಲರ್ ಏನೋ ಸಿಕ್ಕೈತೆ ಒಂದಾರದ್ದು, ಬಟ್ ಇಷ್ಟು ಜರಿ ಥ್ರೆಡ್ ಇಟ್ಕೊಂಡ್ರು ನಮಗೆ ಸಿಲ್ವರ್ ಕಲರು ಗೋಲ್ಡ್ ಕಲರು ಬೇಗನೆ ಖಾಲಿ ಆಗಿಬಿಡುತ್ತೆ. ನನಗಂತೂ ಹುಡುಕಿ ಹುಡುಕಿ ಸಾಕಾಗೋಗುತ್ತೆ. ಅಯ್ಯೋ ಶಿವ, ಸಿಲ್ವರ್ ಕಲರೇ ಇಲ್ಲ ಗಾಯ್ಸ್. ಇಲ್ಲಿ ಒಂದೇ ಒಂದು ಮೇಲೆ ಐತೆ, ಅವರು ಫ್ರೀ ಕೊಟ್ಟಿರೋದು ಈ ಮಷಿನ್ಗೆ. ಬಟ್ ನಾನು ದೊಡ್ಡದು ಬಿಗ್ ಕೋನ್ ಥ್ರೆಡ್ನ ಯೂಸ್ ಮಾಡಲ್ಲ, ಯಾಕಂದರೆ ಇದು ರೋಲ್ ಆಗ್ತಾ ಹಿಂಗೆ ಬಿಚ್ಕೊಂಡು ಹೋಗುತ್ತಲ್ಲ ಮೇಲ್ಗಡೆ, ಬಂದು ಬಂದು ಇಲ್ಲಿ ತಗ್ಲಾಕೊಳ್ಳುತ್ತೆ ಇಲ್ಲಿ ಕೆಳಗಡೆ. ಸೊ ಅದಕ್ಕೋಸ್ಕರ ನಾನು ಆಲ್ಮೋಸ್ಟು ದೊಡ್ಡ ಕೋನ್ಗಳನ್ನು ಯೂಸ್ ಮಾಡಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಇವಾಗ ಇರೋದೇ ಅದೊಂದೇ ಇರೋದು, ಸಿಲ್ವರ್ ಇಲ್ಲವೇ ಇಲ್ಲ. ನಾವು ನೋಡ್ಕೊಂಡಿಲ್ಲ ಹೋದಾಗ, ಈ ಸಲ ಚಿಕ್ಕಪೇಟೆ ಹೋದಾಗ ಒಂದು ಕೂಡ ಇಲ್ಲ ಇದರಲ್ಲಿ. ಅಲ್ಲಿ ಲಾಸ್ಟ್ ಎಂಡಿಂಗ್ ಅಲ್ಲಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಅದು ಲೈಟ್ ಗೋಲ್ಡ್ ಕಲರು. ಖಾಲಿ ಖಾಲಿ ಖಾಲಿ. ಇದನ್ನೇ ಇವಾಗ ಹಾಕ್ತೀನಿ, ಏನು ಮಾಡೋಕ್ಕಾಗಲ್ಲ. ಬಟ್ ಎಲ್ಲ ಟೈಮು ಒಂದೇ ಥರ ಇರಲ್ಲ. ಬಟ್ ಇತ್ತೀಚೆಗೆ ಕಾಪರು ಗೋಲ್ಡ್ ಗೋಲ್ಡು ಪೂರಾ ಫುಲ್ಲು ಕಡಿಮೆನೇ ಆಗಿಬಿಟ್ಟಿದೆ, ಗೋಲ್ಡ್ ಕಲರೇ ಇಲ್ಲ. ಎಲ್ಲ ಬರೀ ಈ ಥರ ಸಿಲ್ವರ್ ಜರಿ ಮತ್ತು ಇನ್ನು ಗೋಲ್ಡು ಅಷ್ಟೊಂದು ಬರಲ್ಲ. ಇನ್ನು ಮೈಸೂರು ಸಿಲ್ಕ್ ಸ್ಯಾರಿಗಳಿಗಾದರೆ ಲೈಟಾಗಿ ಗೋಲ್ಡ್ ಕಲರ್ ಕೊಟ್ಟಿರ್ತಾರೆ. ಅಷ್ಟು ಬಿಟ್ಟರೆ ಈ ಕಾಪರ್ ಎಲ್ಲೋದ್ರೂ ಕಾಪರು ಕಾಪರು ಕಾಪರು. ನನಗಂತೂ ಈ ಕಾಪರ್ ಕಲರ್ ನೋಡಿ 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 ಸೀರೆನೇ ತೊಗೊಳಕ್ಕೆ ಇಂಟ್ರೆಸ್ಟ್ ಇಲ್ಲ, ಹಂಗಾಗ್ಬಿಟ್ಟೈತೆ. ಈ ಸೀರೆಗಳಿಗೆ ಕಾಪರ್ ಕಲರ್ ಬಂದ್ರೇ ಇಷ್ಟ ಆಗಲ್ಲ ನನಗೆ. ಬಟ್ ಗೋಲ್ಡ್ ಕಲರ್ ಎಲ್ಲೂ ಸಿಗೋದು ಇಲ್ಲ, ಈ ಥರ ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ ಮಾತ್ರ ಸಿಗುತ್ತೆ ಅಷ್ಟೇ. ಸೊ ಬನ್ನಿ, ಇದು ಬೇಗ ಬೇಗ ಇವತ್ತು ಥ್ರೆಡ್ನ ಫಿಟ್ ಮಾಡಿಬಿಡ್ತೀನಿ. ಥ್ರೆಡ್ ಫಿಟ್ ಮಾಡಿ ಆಮೇಲೆ ಸಿಗ್ತೀನಿ ನಿಮಗೆ. ಸೊ ಇದೊಂದು ಡಿಸೈನು ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ನಾನು ಇನ್ನೂ ಟ್ರಿಮ್ಮಿಂಗ್ ಏನು ಮಾಡಿಲ್ಲ, ಹಾಗೆ ತೋರಿಸ್ತಾ ಇದ್ದೀನಿ. ಈಗ ಟ್ರಿಮ್ಮಿಂಗ್ ಆದಮೇಲೆ ನಾನು ವೀಡಿಯೋ ಮಾಡ್ಕೊಳ್ಳೋದು ಅಂತ ಇಟ್ಕೊಂಡ್ಬಿಟ್ರೆ ಅಷ್ಟರೊಳಗೆ ಕಸ್ಟಮರ್ ಬಂದುಬಿಡ್ತಾರೆ. ನಾನು ವೀಡಿಯೋ ಮಾಡೋದು ಕೂಡ ಮರ್ತೋಗ್ತೀನಿ ಅನ್ನೋದಕ್ಕಿಂತ ನಾನು ಟೈಮ್ ಇರಲ್ಲ ಅನ್ನೋದೇ ಆ ಮೇನ್ ರೀಸನ್ನು. ಬಟ್ ಅದಕ್ಕೋಸ್ಕರನೇ ಟ್ರಿಮ್ಮಿಂಗ್ ಆಗಲಿ ಬಿಡಲಿ, ಫಸ್ಟ್ ವೀಡಿಯೋ ಮಾಡ್ಕೊಂಬಿಡೋಣ, ಆಮೇಲೆ ಬೇಕಿದ್ದರೆ ಟ್ರಿಮ್ಮಿಂಗ್ ಮಾಡ್ಕೊಂಡು ಸ್ಟೋನ್ ಅಂಟಿಸಿ ಕೊಟ್ಟರೆ ಆಗುತ್ತೆ ಅಂತ. ಇದು ಬಂದ್ಬಿಟ್ಟು ಒಂಥರ maroon shade blouse, orange with gold ಕಾಂಬಿನೇಷನಲ್ಲಿ ಬಂದಿತ್ತು. ಅಂದರೆ ಜರಿ ಬಂದುಬಿಟ್ಟು ಗೋಲ್ಡ್ ಗೋಲ್ಡ್ ಬಂದಿತ್ತು. ಆ ಬ್ಲೌಸ್ ಬಂದುಬಿಟ್ಟು ಮರೂನು, ಸ್ಯಾರಿ ಬಂದುಬಿಟ್ಟು ಆರೆಂಜ್ ಕಲರು. ಬಟ್ ಅವ್ರ ಸ್ಯಾರಿಗೆ ಒಂದು ಶೇಡ್ ಡಾರ್ಕೆ ಹಾಕಿ ಕಲರ್ ಅಂತ ಹೇಳಿದರು. ಸೊ ಯಾಕೆಂದರೆ ಅದು ಹೈಲೈಟ್ ಆಗಬೇಕಲ್ವ ಕಲರು, ಅದಕ್ಕೋಸ್ಕರ. ಬಟ್ ತುಂಬಾ ಚೆನ್ನಾಗಿತ್ತು. ನನಗೆ ಪರ್ಸ್ನಲಿ ಡಿಸೈನ್ ಅಂತೂ ತುಂಬ ಇಷ್ಟ ಆಯಿತು. ಸಿಂಪಲ್ಲಾಗೂ ಕಾಣುತ್ತೆ, ತುಂಬಾ ಚೆನ್ನಾಗೂ ಇರುತ್ತೆ. ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಮತ್ತು ನಿಮ್ಗೆ ಏನಾದರೂ ಡಿಸೈನ್ ಪರ್ಚೇಸ್ ಮಾಡಬೇಕಾದ್ರೂ ಅಷ್ಟೇ, ನೀವೇನಾದರೂ ಇನ್ ಕೇಸ್ ಈ ಡಿಸೈನ್ಗಳೇನಾದರೂ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಕೊಳ್ಳಿ. ಹಾಗಾಗಿ ಇದೊಂದು ಡಿಸೈನು ಮತ್ತು ಸ್ಯಾರಿ ನಾನು ವೀಡಿಯೋ ಹಾಕಿದ್ದೀನಿ. ನಾನು ವರ್ಕ್ ಮಾಡಬೇಕಾದ್ರೇ ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನು. ಬಟ್ ಸ್ವಲ್ಪ ಸ್ವಲ್ಪ ಥ್ರೆಡ್ ಮಿಸ್ ಆಗಿತ್ತು. ಸೊ ಅವರು ನನಗೆ ಅರ್ಜೆಂಟ್ ಇರೋದ್ರಿಂದ ನೀವು ಸ್ಟಿಚ್ ಮಾಡಿ ಕೊಟ್ಬಿಡಿ, ನಾನು ಆಮೇಲೆ ಹಾಕ್ಸ್ಕೊತೀನಿ. ಇಲ್ಲೇನು ಕಾಣಿಸ್ತಾ ಇದೆಯಲ್ಲ ಅದು ಅದೊಂದು ಸ್ವಲ್ಪ ಲೈನ್ ಮಿಸ್ ಆಗಿತ್ತು ಅಷ್ಟೇ. ನೀವು ಸ್ಟಿಚ್ ಮಾಡ್ಕೊಳ್ಳಿ, ನಾನು ನಿಮಗೆ ಲೈನ್ ಹಾಕಿ ಕೊಡ್ತೀನಿ, ಪರವಾಗಿಲ್ಲ. ಯಾಕಂದರೆ ಅವ್ರದ್ದು ಕೂಡ ಸೀಮಂತ ಇತ್ತು. ಆಲ್ಮೋಸ್ಟ್ ಈ ಮಂತ್ ಫುಲ್ ಬರೀ ಸೀಮಂತದ ಬ್ಲೌಸೇ ಇದೆ ನನಗೆ. ಇದು ಬಾರ್ಡ್ರ್ ಲೈನ್ ನೋಡ್ಬೋದು, ಎಷ್ಟು ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ ಅಂತಂದರೆ ನಂಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ಹೇಳಬೇಕು ಅಂತಂದರೆ. ಆ್ಯಕ್ಚುಲಿ ನಾನು ಇದನ್ನು ಬಾರ್ಡ್ರನ್ನ ನಾನು ಕೊಟ್ಟಿದ್ದೆ ಅವ್ರಿಗೆ, ನೀವು ಸ್ಟಿಚ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಅಂದರೆ ಇವಾಗೆಲ್ಲ ಟ್ರೆಂಡಿಂಗಲ್ಲಿರೋದು ಬಾರ್ಡ್ರ್ ಬಿಟ್ಟು ಬಾರ್ಡ್ರ್ ಬಿಟ್ಟು ಮೇಲೆಗಡೆ ಸ್ಟಿಚ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಬೇಕು, ವರ್ಕ್ ಮಾಡೋದು. ಬಾರ್ಡ್ರ್ ಬಿಟ್ಟು ಮೇಲೆಗಡೆ ವರ್ಕ್ ಮಾಡಿ ಸ್ಟಿಚ್ ಮಾಡಬೇಕಾದ್ರೆ ಬಾರ್ಡ್ರನ್ನ ಇನ್ಕ್ಲೂಡ್ ಮಾಡಿಕೊಂಡು ವರ್ಕ್ ಮಾಡಿಕೊಂಡ್ರೆ ಬಾರ್ಡ್ರೂ ಮಿಸ್ ಆಗೋಲ್ಲ, ವರ್ಕು ಕೂಡ ಮಿಸ್ ಆಗೋಲ್ಲ. ಸೊ ಅದನ್ನು ಸ್ಟಿಚ್ ಮಾಡಬೇಕು. ನಾನು ವರ್ ಬ್ಲೌಸ್ ಕೊಡಬೇಕಾದ್ರೆ ಹೇಳಬೇಕಿತ್ತು ಅವ್ರಿಗೆ, ಹೇಳೋದನ್ನು ಮರ್ತುಬಿಟ್ಟೆ ನಾನು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ವರ್ಕು. ಹಾಗೆ ಇದೊಂದು ಬ್ಲೌಸು, ಇದು ಕೂಡ ಸೀಮಂತದ್ದೇ, ಬಟ್ ಬೇರೆ ಕಸ್ಟಮರು. ನನಗೇನಂದರೆ ಈ ಕಸ್ಟಮರು ನನಗೆ ಅವರು ಕಾಲ್ ಮಾಡಿ ಎಲ್ಲ ವರ್ಕೆಲ್ಲ ಆಗಿ ಅವ್ರಿಗೆ ಕೊಟ್ಟು ಕಳಿಸಿ, ಅವರು ಸ್ಟಿಚಿಂಗ್ ಆಗಿ ಟೂ ಡೇಸ್ ಆದಮೇಲೆ ನನಗೆ ಕಾಲ್ ಮಾಡಿ ಇನ್ಫಾರ್ಮ್ ಮಾಡಿದ್ರು, ಅಕ್ಕ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ, ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಅಂತ ಹೇಳಿದ್ರು. ಬಟ್ ನಾವು ಫಸ್ಟ್ ಟೈಮ್ ಮಾಡಿಸಿದ್ದು, ಬಟ್ ತುಂಬಾ ಚೆನ್ನಾಗಿ ಬಂದಿತ್ತು ಅಂತ. ಹಾಗೆ ಇನ್ನೊಂದು ಬ್ಲೌಸು ಫೈವ್ ಹಂಡ್ರೆಡ್ ರುಪೀದು ಒಂದು ಮಾಡಿಸಿದ್ರು. ಅದನ್ನು ಇನ್ನೂ ನಾನು ಈ ವಿಡಿಯೋ ಮಾಡ್ಬೇಕಾದ್ರೆ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಈ ಡಿಸೈನ್ ಬಂದುಬಿಟ್ಟು ನಾನು ಪ್ರೈಸು ಎಲ್ಲನೂ ಸಹ ಹೇಳ್ಬಿಡ್ತೀನಿ. ಈ ಡಿಸೈನ್ಗೆ ನಾನು ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್ನ ತಗೊಂಡಿರೋದು. ಬಟ್ ಡಿಸೈನ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಡಿಸೈನ್ ಚೆನ್ನಾಗಿ ಬಂದಿದೆ ಅನ್ನೋದಕ್ಕಿಂತ ಕಲರ್ ಕಾಂಬಿನೇಷನ್ ಇನ್ನೊಂದು ಕಲರ್ ಬಂದಿದ್ದರೆ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಅದು ಬಾರ್ಡ್ರ್ ಬಂದುಬಿಟ್ಟು ಲೈಟ್ ಕಲರ್ ಬಂದಿದೆ, light baby pink, light purple colour ಬಂದಿದೆ. ಫುಲ್ಲು ಲೈಟ್ ಅಂದರೆ ಲೈಟ್ ಪರ್ಪಲ್ ಕಲರೇ. ಮತ್ತು dark green colour, full dark green ಕಲರಲ್ಲಿ, ಕಪ್ಪು ಗ್ರೀನ್ ಅಂತಾರಲ್ಲ ಆ ಥರ ಬ್ಲ್ಯಾಕ್ ಗ್ರೀನಲ್ಲಿ ಬಂದಿತ್ತು. ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಡಿಸೈನ್ ಮಾತ್ರ. ಯಾವುದೇ ಸ್ಟೋನ್ ಚೈನ್ ಇಲ್ಲ, ಬಾಲ್ ಚೈನ್ ಇಲ್ಲ. ನಾನು ಸ್ಟೋನ್ ಮಾತ್ರನೇ ಒಂದು ಶೇಡ್ ಲೈಟ್ ಕಲರ್ನ ಸ್ಟೋನ್ ಅಂಟಿಸಿದ್ದೀನಿ, ಯಾಕಂದರೆ ಕಾಣಿಸ್ಲಿ ಅಂತ ಹೇಳಿಬಿಟ್ಟು. ಎಲ್ಲನೂ ಅದೇ ಕಲರೇ ಹಾಕ್ಬಿಟ್ರೆ ನಮಗೆ ಡಿಸೈನ್ ಕಾಣಿಸೋದಿಲ್ಲ ಅಂತ ಹೇಳಿಬಿಟ್ಟು ನಾನು ಒಂದು ಶೇಡ್ ಲೈಟ್ ಕಲರ್ನ ನಾವೀಗ ಹೇಳಿದ್ದೆ ಸ್ಟೋನ್ ಅಂಟಿಸ್ಬಿಡಿ ಅಂತ ಹೇಳಿಬಿಟ್ಟು. ಸೊ ಅವ್ರು ಅಂಟಿಸ್ಬಿಟ್ಟು ಇಟ್ಟು ಹೋಗಿದ್ರು. ಅಷ್ಟರೊಳಗಡೆ ನಂದು ಕೂಡ ಸ್ವಲ್ಪ ಸ್ಟಿಚಿಂಗ್ ಇತ್ತು, ಅದನ್ನು ಸಹ ಮುಗಿಸ್ಕೊಂಡೆ.
ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನ್ ಮಾತ್ರ. ಹಾಗೆ ಸ್ಲೀವ್ಸ್ ಆದ್ರೂ ಅಷ್ಟೇ, ನಿಮ್ಗೆ ಹತ್ತಿರದಿಂದನೇ ತೋರಿಸ್ತಾ ಇದ್ದೀನಿ ಡಿಸೈನು, ನೋಡ್ತಾ ಇರ್ಬೋದು. ಫಿನಿಶಿಂಗ್ ಆಗಲಿ ಔಟ್ಲೈನ್ ಆಗಲಿ ಎಲ್ಲೂ ಸಹ ಮಿಸ್ ಆಗಿದೆ ಅನ್ನೋದೇ ಇಲ್ಲ, ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ ಕೇಸ್ ನಿಮ್ಗೇನಾದರೂ ಡಿಸೈನ್ ಬೇಕು ಅಂದರೆ ಆ ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ, ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ. ಇನ್ ಕೇಸ್ ನಿಮಗೆ ಡಿಸೈನ್ ಪರ್ಚೇಸ್ ಮಾಡಬೇಕು ಅಂತ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಯಾವ ಡಿಸೈನ್ ಬೇಕು ಯಾವ ಮಷಿನಿಗೆ ಬೇಕು ಅಂತ ನೀವು ಇನ್ಫಾರ್ಮ್ ಮಾಡಿದ್ರೆ ಆ ಡಿಸೈನ ಕಳಿಸಿ ಕೊಡ್ತಾರೆ. ಸೊ ಸಂಡೇ ಮಾತ್ರ ನಿಮಗೆ ಹಂಡ್ರೆಡ್ ರುಪೀಸ್ಗೆ ತ್ರೀ ಡಿಸೈನ್ ಆಫರ್ ಇರುತ್ತೆ ಅಷ್ಟೇ. ನೀವು ಮಿಕ್ಕಿರೋ ಡೇದಿಂದಲೇ ತೊಗೊಂಡ್ರೆ ನಿಮಗೆ ಫಿಫ್ಟಿ ರುಪೀಸ್ಗೆ ಒನ್ ಡಿಸೈನ್ ಬೇಕು ಬೀಳುತ್ತೆ. ಕಸ್ಟಮೈಸ್ಡ್ ಮಾಡಿಸ್ಬೇಕು ಅಂತಂದರೆ ಒನ್ ಟ್ವೆಂಟಿ ರುಪೀಸ್ ಇಂದ ನಿಮಗೆ ಸ್ಟಾರ್ಟಿಂಗ್ ಆಗುತ್ತೆ. ಹಾಗೆ ನೀವು ಡಿಸೈನ್ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂತಂದರೆ ನಿಮ್ಮ ಹತ್ರ ಆಲ್ರೆಡಿ ನಮ್ಮ ಹತ್ರ ಡಿಸೈನ್ ಇದೆ, ಇದನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಬೇಕು ಅಂದ್ರೂ ಸಹ ನಿಮಗೆ ಏಯ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ನೀವು ಏನಾದರೂ ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಕೊಂಡಂಗಿದ್ರೆ ಮಾಡಿಸ್ಕೊಳ್ಬೋದು. ನಾವು ಮುಂಚೆ ಎಲ್ಲ ಆಲ್ಟ್ರೇಷನ್ ಮಾಡಿ ಕೊಡ್ತಾ ಇರಲಿಲ್ಲ, ಯಾಕಂದರೆ ಟೈಮ್ ತುಂಬ ಹಿಡಿಸುತ್ತೆ. ಹಾಗೆ ಟೈಮ್ ಕೂಡ ಒಂದು ಡಿಸೈನ್ ಮಾಡಲಿಕ್ಕೆ ಎಷ್ಟು ಟೈಮ್ ಆಗುತ್ತೋ ಇದಕ್ಕೂ ಸಹ ಆಲ್ಟ್ರೇಷನ್ ಮಾಡಲಿಕ್ಕೆ ಅಷ್ಟೇ ಟೈಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಮಾಡ್ತಾ ಇರಲಿಲ್ಲ. ಸೊ ಇವಾಗ ಸ್ವಲ್ಪ ಫ್ರೀ ಆಗಿರೋದ್ರಿಂದ ಅವರೇ ಒಪ್ಕೊಂಡಿದ್ದಾರೆ ನಾವು ಮಾಡಿಕೊಡ್ತೀನಿ ಅಂತ ಹೇಳಿಬಿಟ್ಟು ನವೀನವರು. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಆ ಡಿಸೈನ್ ಏನಾದರೂ ಬೇಕು ಅಂದರೆ ಆಲ್ಟ್ರೇಷನ್ ಮಾಡಿಸೋದಾಗಲಿ ಏಯ್ಟಿ ರುಪೀಸ್ಗೆ ಒಂದು ಡಿಸೈನ್ ಆಗುತ್ತೆ. ನೀವು ಹೊಸ ಡಿಸೈನ್ ಮಾಡಿಸ್ಬೇಕು ಅಂದರೆ ಆ ಒನ್ ಟ್ವೆಂಟಿ ರುಪೀಸ್ಗೆ ಸ್ಟಾರ್ಟ್ ಆಗುತ್ತೆ ಡಿಸೈನ್ ಪ್ರೈಸು. ಡಿಸೈನ್ ಮೇಲೆ ಡಿಪೆಂಡು, ಯಾವ ಥರ ಸಿಂಪಲಾಗಿದೆಯೋ ಗ್ರ್ಯಾಂಡಾಗಿದೆಯೋ ಅನ್ನೋದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಮತ್ತು ನೀವು in case ready design purchase ಮಾಡಬೇಕು ಅಂದರೆ ಫಿಫ್ಟಿ ರುಪೀಸ್ಗೆ ಒಂದು ಡಿಸೈನ್ ಇರುತ್ತೆ. ಸಂಡೇ ಮಾತ್ರ ಹಂಡ್ರೆಡ್ ರುಪೀಸ್ಗೆ ತ್ರೀ ಡಿಸೈನ್ ಆಫರ್ ಇರುತ್ತೆ. ನೀವು ಯಾವುದು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಬೋದು. ನೀವು ಯಾವ ಥರ ಡಿಸೈನ್ ಮಾಡಿಸ್ಬೇಕು ಅಂತ ಇದ್ದರೆ ಸಂಡೇ ಆಫರಲ್ಲಿ ತೊಗೊಳ್ತೀನಿ ಅನ್ನೋದಾದ್ರೂ ನಡೆಯುತ್ತೆ. ಇದು ಸ್ಲೀವ್ಸ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ, ಆಲ್ಮೋಸ್ಟು ತುಂಬ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನಿಮ್ಗೆ ಗೊತ್ತಾಗಲಿ ಅಂತ ಹೇಳಿಬಿಟ್ಟು. ಇದು ಬಂದುಬಿಟ್ಟು ಇನ್ನೊಂದು ಬ್ಲೌಸು, ನಾನು ಆವಾಗಲೇ ತೋರಿಸಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಇನ್ನು ಸ್ಟೋನ್ ಅಂಟಿಸ್ಬೇಕು, ಇವಾಗ ಇನ್ನೂ ಕಂಪ್ಲೀಟ್ ಆಗಿದೆ ಅಂತ. ಸೊ ಇದೇ ಡಿಸೈನು ನೈಟ್ ಆಲ್ಮೋಸ್ಟ್ ಆಲೇ ಹತ್ತು ಗಂಟೆ ಆಗೇ ಹೋಯಿತು. ಇದಕ್ಕೆ ಸ್ಟೋನ್ ಒಂದು ಮಾತ್ರ ಅಂಟಿಸ್ಬೇಕಿತ್ತು. ತಿಲ್ಕ ಶೇಪಲ್ಲಿ ಡ್ರಾಪ್ ಶೇಪಲ್ಲಿ ಬರುತ್ತೆ ತಿಲ್ಕ ಶೇಪು, ಸೊ ಸ್ಟಿಕ್ಕರ್ ಶೇಪಲ್ಲಿ. ಸೊ ಅದನ್ನು ನಾನು ಸ್ಟೋನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೆ ಮಲ್ಟಿ ಕಲರ್, ಯಾಕಂದರೆ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಎಲ್ಲನೂ ಮರೂನ್ ಮರೂನ್ ಅಂದರೆ ಏನೂ ಕಾಣಿಸೋದೇ ಇಲ್ಲ ಅದರಲ್ಲಿ ಅಂತ ಹೇಳ್ಬಿಟ್ಟು ಆ ಸ್ಟೋನ್ ಅಂಟಿಸ್ತಾ ಇದ್ದೆ. ಪಾಪ ನವೀನವ್ರಿಗೆ ಯಾವುದೋ ಕಾಲ್ ಬಂದು ಅಂತ ಹೋದ್ರಿಲ್ಲ ಅಂದರೆ ಇದನ್ನು ಸಹ ಅವರೇ ಅಂಟಿಸಿ ಕೊಡ್ತಾಯಿದ್ರು. ಸೊ ಅವ್ರು ಇರೋದ್ರಿಂದನೇ ಎಷ್ಟೋ ಬೆಸ್ಟ್ ಅನಿಸುತ್ತೆ ನನಗೆ, ಬಟ್ ಏನೂ ಮಾಡೋಕ್ಕಾಗಲ್ಲ. ಅವರು ಕೂಡ ಅಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಬಂದಿರ್ತಾರೆ. ಇಲ್ಲಿ ಕೆಲಸ ಹೇಳೋಕ್ಕೆ ಅವರಾಗ ಅವ್ರು ಮಾಡ್ತೀನಿ ಅಂತ ಬಂದರೆ ಮಾತ್ರ ನಾನು ಏನಾದರೂ ಕೆಲಸ ಹೇಳ್ತೀನಿ, ಇಲ್ಲಾಂತ ಅಂದರೆ ನನಗೆ ಏನಾದರೂ ಹೆವಿ ಇದ್ದರು ಅಂತಂದರೆ ಅವರೇ ಬಂದುಬಿಡ್ತಾರೆ. ಬಟ್ ಇನ್ನೊಂದೇನು ಅಂತಂದರೆ ಅವರು ಕೂಡ ಕೆಲಸ ಮಾಡಿ ಬರ್ತಾರೆ, ಅಲ್ಲಿ ಅವರು ಕೂಡ ಅಲ್ಲಿ ಡ್ಯೂಟಿ ಮುಗಿಸ್ಕೊಂಡು ಬರ್ತಾರೆ. ಬಂದ ತಕ್ಷಣ ಹೇಳ್ಬೇಕಂದ್ರೆ ನಾನು ಅವ್ರಿಗೆ ಹೆಲ್ಪ್ ಮಾಡಬೇಕು, ಅಲ್ಲಿ ಕಷ್ಟಪಟ್ಟು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ಬಂದ ತಕ್ಷಣವೇ ಅವರು ಬಂದ ತಕ್ಷಣ ಫಸ್ಟ್ ಸಿಗೋದೇ ಶಾಪು, ಆಮೇಲೆ ನೆಕ್ಸ್ಟು ಮನೆ ಸಿಗುತ್ತೆ. ಬಂದ ತಕ್ಷಣವೇ ಫಸ್ಟು ಏನು ತೊಗೊಂಡ್ಬರಲಿ ಅಂತ ಕೇಳ್ತಾರೆ. ಬಟ್
ಸೊ ಇದು ಫೈನಲಿ ಡಿಸೈನ್ ಕಂಪ್ಲೀಟ್ ಆಗಿದೆ. ಇದು ಡಿಸೈನ್ ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿ ಬಂದಿತ್ತು ಡಿಸೈನ್. ಮರೂನ್ ಮತ್ತು ಬ್ಲೂ ವಿತ್ ಕಾಪರ್ ಕಾಂಬಿನೇಷನ್ ಬಂದಿತ್ತು. ನಾನು ಪರ್ಸ್ನಲಿ ಕಾಪರ್ ಬಾರ್ಡ್ರೆ ಇಷ್ಟ ಆಗಲ್ಲ, ಬಟ್ ಏನೂ ಮಾಡೋಕ್ಕಾಗಲ್ಲ, ಇವಾಗ ಗೋಲ್ಡ್ ಬಾರ್ಡ್ರೆ ಬರ್ತಾ ಇಲ್ಲ. ಸೊ ಇದು ಡಿಸೈನ್ ಬಂದುಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ಗೆ ಹಾಕಿರೋದು. ಇನ್ ಕೇಸ್ ನೀವೇನಾದರೂ ವರ್ಕ್ನ ಮಾಡಿಸ್ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವರ್ಕ್ ಅಡ್ರೆಸ್ ಅಂತೇಳಿ ಅಡ್ರೆಸ್ ಕೊಟ್ಟಿದ್ದೀನಿ. ಆ ಅಡ್ರೆಸ್ಸಿಗೆ ಕೊರಿಯರ್ ಆದರೂ ಮಾಡಿಸ್ಬೋದು, ಪೋಸ್ಟ್ ಆದರೂ ಮಾಡ್ಬೋದು, ಇಲ್ಲ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡ್ತೀನಿ ಅಂದ್ರೂ ಸಹ ಮಾಡ್ಬೋದು. ಹತ್ತಿರದಿಂದ ಅಂತಂದರೆ ಫಿನಿಶಿಂಗ್ ಯಾವ ಥರ ಬಂದಿದೆ ಅನ್ನೋದಕ್ಕೋಸ್ಕರ ನಿಮಗೆ ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಸ್ಟೋನ್ ಶೈನ್ ಇಲ್ಲ, ಬಾನ್ಸ್ ವಿತ್ ಬರೀ ಸ್ಟೋನ್ ಅಷ್ಟೇ ಕಾಣಿಸ್ತಾ ಇರೋದು ನಿಮಗೆ. ಇನ್ನದು ಡ್ರೈ ಆಯಿತು ಅಂದರೆ ಅದನ್ನು ಸಹ ಕಾಣಿಸಲ್ಲ, ಅದೊಂಥರ ಲೈಟಿಂಗ್ಸಿಗೆ ಅದು ರಿಫ್ಲೆಕ್ಷನ್ ಥರ ಬರುತ್ತೆ ನಿಮಗೆ. ಅದಷ್ಟು ಗಮ್ಮಿರೋದ್ರಿಂದ ಆ ಥರ ಕಾಣಿಸುತ್ತೆ. ಮತ್ತು ಫ್ಯಾಬ್ರಿಕ್ ಗ್ಲೂ ಯೂಸ್ ಮಾಡ್ತಾ ಇರೋದ್ರಿಂದ ಅದು ನಿಮಗೆ ಡ್ರೈ ಆದ ತಕ್ಷಣ ಅದೇನು ಕಾಣಿಸೋದೇ ಇಲ್ಲ, ನಿಮಗೆ ಡ್ರೈ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿ ಬಂದಿದೆ, ಸಿಂಪಲಾಗಿದೆ, ಗ್ರ್ಯಾಂಡಾಗಿ ಕೂಡ ಕಾಣಿಸಿ. ಇದೇ ಥರದ್ದು ಇನ್ನೊಂದು ಡಿಸೈನ್ ಕೂಡ ಅವರು ಹೇಳಿದ್ದಾರೆ, ಅದನ್ನು ಸಹ ವರ್ಕ್ ಮಾಡಬೇಕು. ಅದನ್ನು ನಿಮ್ಗೆ ಆದರೆ ತೋರಿಸ್ತೀನಿ, ಇಲ್ಲಾಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.